ನಮಸ್ಕಾರ ಸ್ನೇಹಿತರೆ, welcome back to my new vlog. ಎಲ್ಲರೂ ಹಬ್ಬ ಮುಗಿಸಿದ್ರಾ? ಚಕ್ಲಿ, ಕಡುಬು, ಕರ್ಜಿಕಾಯಿ ಎಲ್ಲ ತಿಂದಾಯ್ತಾ? ಗಣಪತಿ ಎಲ್ಲ ನೋಡಿದ್ರಾ? ಸೊ ಯಾರ್ಯಾರು ಗಣಪತಿ ನೋಡಿದ್ವೋ ಅವರಿಗೋಸ್ಕರ ಈ ವ್ಲಾಗ್ನ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಗಣಪತಿ ನೋಡಿದವ್ರು ಕೂಡ ಈ ವಿಡಿಯೋ ನೋಡ್ಬೋದು ಗೈಸ್. ಸೊ ನಾನಿವತ್ತು ತಾಳ್ಮೆ ಮತ್ತು ಶ್ರಮ ಇದ್ದರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಗಣಪತಿ ಡೆಕೋರೇಷನ್ ಮಾಡ್ತಾರಲ್ಲ, ಅದೇ ಒಂದು ಸಾಕ್ಷಿ ಆಗುತ್ತೆ. ಚೆನ್ನಾಗಿದೆ ಗಣಪತಿ, ಹಳ್ಳಿ ಮನೆಯ ಗಣಪತಿ ಅಂತಲೇ ಹೇಳ್ಬೋದು ನೋಡಿ. ಹಾಗೆ ನಾವು ಕೈ ಮುಗಿದು ಹೊರಗೆ ಬಂದಾಗ ಇಲ್ಲಿ ನಮ್ಮ ರಾಮಲಲ್ಲನ ಒಂದು ಈ ಬೆಂಡಿನಿಂದ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನನಗಿಷ್ಟ ಆಯ್ತಿದು. ಹಾಗೆ ಕೈ ಮುಗಿದು ನಾವು ಹೊರಗಡೆ ಬರುವಾಗ ಪ್ರಶಾಂತವಾದ ವಾತಾವರಣ. ಹೊರಗೆ ಬಂದಾಗ ಆ ಪಕ್ಕದಲ್ಲೇ ಕೆರೆ ಇರೋದ್ರಿಂದ ತಂಪಾದ ಗಾಳಿ ಬೀಸ್ತಾ ಇತ್ತು. ಸೊ ಲೈಟಿಂಗ್ಸ್ ಕೂಡ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಆ ಕಡೆ ತೋರಿಸಿದ ದೇವಸ್ಥಾನ, ನಮ್ಮೂರಲ್ಲಿ ಗಣಪತಿ ಜಾತ್ರೆ ಆಗೋದು ಇಲ್ಲೇ ವರ್ಷಕ್ಕೊಮ್ಮೆ ಆಗುತ್ತೆ. ಯುಗಾದಿಯಾಗಿ 3 ಅಥವಾ 4 ದಿನಕ್ಕೆ ಜಾತ್ರೆ ಆಗೋದು ನೋಡಿ. ಅದು ದೇವಸ್ಥಾನ, ಆ ಕಡೆ ಕೆರೆ ಇದೆ, ಎದುರುಗಡೆ ವಿಶಾಲವಾದ ಜಾಗ ಇದೆ. ಸೊ ತಂಪಾದ ಗಾಳಿ ಚೆನ್ನಾಗಿ ಬೀಸುತ್ತೆ. ಹಾಗೆ ನಾವು ನಡ್ಕೊಂಡು ಒಂದು 10 ಹೆಜ್ಜೆ ಮುಂದೆ ಬಂದಾಗ ನಮಗೆ ಕಂಡಿದ್ದು ಈ ಮಂಡಕ್ಕಿ ಅಂಗಡಿ. ಹೊಟ್ಟೆ ಬೇರೆ ಚುರ್ರಂತಿತ್ತು, ತಾಳ ಹಾಕ್ತಿತ್ತು. ಸೊ ನಾವು ಇಲ್ಲಿ ಬಂದ್ವಿ. ಸೊ ಇನ್ನೇನು ಸ್ಟಾರ್ಟ್ ಮಾಡೋದೆ ಬ್ಯಾಟಿಂಗ್ ಅಂತ ಹೇಳಿ ಹೋದ್ವಿ. ಇವರ ಹೆಸರು ಮಂಜುನಾಥ್ ಅಂತ. ಸುಮಾರು ವರ್ಷಗಳಿಂದ ಇಲ್ಲೇ ಮಂಡಕ್ಕಿ ಅಂಗಡಿ ಹಾಕ್ಕೊಂಡಿದ್ದಾರೆ. ಇವರಲ್ಲಿ ಮಸಾಲ ಮಂಡಕ್ಕಿ, ಗಿರ್ಮಿಟ್ಟು, ಬೋಟಿ ಮಸಾಲ, ಚಕ್ಲಿ ಮಸಾಲ, ವೆರೈಟೀಸ್ ಆಫ್ ತಿಂಡೀಸ್ ಇದೆ.
ಸೊ ನಾವು ನೋಡಿ ಹೆಸರು ಕಾಳು ಮಸಾಲ ತೊಗೊಂಡ್ವಿ, ಜೊತೆಗೆ ಸೌತೆಕಾಯಿ ಸ್ಲೈಸ್ ಹಾಕಿದ್ದಾರೆ, ಅದಕ್ಕೆ ಕಟ್ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಟೇಸ್ಟ್ ಮಾತ್ರ ಸೂಪರ್ ಗುರು. ಜೊತೆಗೆ ನಾವು ಬೋಟಿ ಮಸಾಲ ಕೂಡ ತೊಗೊಂಡ್ವಿ, ಅದು ಕೂಡ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೀವೇನಾದ್ರು ಸಾಗರದವರೇ ಆದರೆ ಒಮ್ಮೆ ಇಲ್ಲಿ ಭೇಟಿ ಕೊಡಿ. ಇಲ್ಲೇ ಸಾಗರಕ್ಕೆ ಬಂದಾಗ ಗಣಪತಿ ದೇವಸ್ಥಾನ ಹತ್ರ ನೀವು ಟೇಸ್ಟ್ ಮಾಡಲೇಬೇಕು. ಹಾಗೆ ಟೇಸ್ಟ್ ಮಾಡ್ಕೊಂಡು ನಾವು ಮುಂದೆ ಬಂದಿದ್ದು ನಮ್ಮ SN ನಗರ. ಹೌದು ಕಣ್ರಿ, ಶಿವಪ್ಪ ನಾಯಕ ನಗರದ ನಮ್ಮ ಗಣಪ ಹತ್ರ ಬಂದೇ ಬಿಟ್ಟು ನೋಡಿ. ಇಲ್ಲೊಂದು ಕಾರ್ಯಕ್ರಮ ಯಾವಾಗೂ ನಡೀತಿರುತ್ತೆ. ಸೊ ನಾವು ಕೂಡ ಹೋದಾಗ ನೃತ್ಯ ಕಾರ್ಯಕ್ರಮ ಇತ್ತು. ಇಲ್ಲಿ ಯಾವಾಗಲೂ ಪ್ರತಿ ವರ್ಷದಂತೆ ವಿಜೃಂಭಣೆಯಿಂದ ಗಣಪತಿ ಇಟ್ಟು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮನ ಇಡ್ತಾರೆ ಫ್ರೆಂಡ್ಸ್. ಇಲ್ಲಿ ನಾವು ಹೋದಾಗೂ ಕೂಡ ಮಕ್ಕಳ ನೃತ್ಯ ಕಾರ್ಯಕ್ರಮ ಇತ್ತು. ಇಲ್ಲಿ ಒಂದೊಂದು ದಿನ ಒಂದೊಂದಿರುತ್ತೆ, ಆರ್ಕೆಸ್ಟ್ರಾ, ಹಾಸ್ಯದ ಕಾರ್ಯಕ್ರಮ, ಹೀಗೆ ಡೈಲಿ ಒಂದೊಂದು ಇರುತ್ತೆ. ಇವರು ಮಾತ್ರ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾರೆ ಫ್ರೆಂಡ್ಸ್. ನೋಡಿ, ಡೆಕೋರೇಷನ್ ನೋಡಿದ್ರೆ ಗೊತ್ತಾಗುತ್ತೆ. ಪ್ರೋಗ್ರಾಮ್ ನೋಡಲಿಕ್ಕೆ ಕೂತ್ಕೊಳ್ಳೋಕ್ಕೆ ಚೇರ್ ಕೂಡ ವ್ಯವಸ್ಥೆ ಚೆನ್ನಾಗಿದೆ ಮತ್ತು ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ಮಳೆ ಬರುತ್ತೆ ಅಂತ ಮೇಲೆ ಶೀಟ್ ಕೂಡ ಹಾಕಿದ್ದಾರೆ. ಲೈಟಿಂಗ್ಸ್ ಅಂತೂ ಚಿಂದಿ ಗುರು. ಜನ ಎಷ್ಟು ಸೇರಿದ್ದಾರೆ ಅಂತ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ. ಜನ ಎಷ್ಟು ಸೇರಿದ್ದಾರೆ ಅಂತ ನೀವೇ ನೋಡ್ಬೋದು ಫ್ರೆಂಡ್ಸ್. ಆ ಪುಟ್ಟ ಹುಡುಗಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದಲ್ವ ಫ್ರೆಂಡ್ಸ್. ಮಕ್ಕಳು ಹಾಗೆ, ಸಣ್ಣ ಮಕ್ಕಳು ಎಷ್ಟೇ ಚೆಂದ ಡ್ಯಾನ್ಸ್ ಮಾಡಿದರು, ಹೇಗೆ ಡ್ಯಾನ್ಸ್ ಮಾಡಿದ್ರು ನೋಡೋಕೆ ಚಂದ. ಸೊ ನೋಡಿ, ನಮ್ಮ ಗಣಪ ಎಷ್ಟು ಚಂದ ರಾರಾಜಿಸ್ತಾ ಇದ್ದಾನೆ. ಜೊತೆಗೆ ಮಳೆನೂ ಕೂಡ ಸಿಕ್ಕಾಪಟ್ಟೆ ಬಂತು. ಒಂದು ಅರ್ಧ ಗಂಟೆ ನಾವು ಅಲ್ಲೇ ಕೂತು ಕಾರ್ಯಕ್ರಮ ನೋಡ್ತಾ ಎಂಜಾಯ್ ಮಾಡ್ತಾ ಇದ್ವಿ. ಲೈಟಿಂಗ್ಸ್ ನೋಡಿ ಚೆನ್ನಾಗಿ ಕಾಣ್ತಾ ಇತ್ತು. ಇನ್ನೇನು ಮಳೆ ನಿಂತ ಮೇಲೆ ನಾವು ಅಲ್ಲಿಂದ ಹೊರಟ್ವಿ. ಇದು ಎಂಟ್ರೆನ್ಸು ನೋಡಿ, ಸುತ್ತ ಲೈಟ್ ಹಾಕಿದ್ದಾರೆ. ಹಾಗೆ SN ನಗರ ಗಣಪತಿಗೆ ನಮಸ್ಕಾರ ಮಾಡಿ ಟಾಟಾ ಬಾಯ್ ಬಾಯ್ ಅಂತ ಹೇಳ್ತಾ ನಾವು ನೆಕ್ಸ್ಟ್ ಹೋಗಿದ್ದು ಇಲ್ಲಿ ವೀರಶೈವ ಕಲ್ಯಾಣ ಮಂಟಪ. ಇದು ಇರೋದು ಮಾರ್ಕೆಟ್ ರಸ್ತೆ, ನಮ್ಮ ಲಿಂಗಾಯತರ ಸಭಾಭವನ ಅಂತಲೇ ಹೇಳ್ಬೋದು. ಸೊ ಇಲ್ಲೂ ಕೂಡ ಸಿಂಪಲ್ಲಾಗಿ ಇದು ಎಂಟ್ರೆನ್ಸು, ಸಿಂಪಲ್ಲಾಗಿ ಲೈಟಿಂಗ್ಸ್ ಹಾಕಿ ಚಿಕ್ಕದಾಗಿ ಚೊಕ್ಕವಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್ ನೋಡಿ.
ಸೊ ಮಳೆ ಬರ್ತಾಯಿತ್ತು, ಚಿಟಿ ಚಿಟಿ ಮಳೆ ಬಂದರೆ ಏನಂತೆ ಅಂತ ನಾವು ಸೀದಾ ನಡ್ಕೊಂಡು ಹೋದ್ವಿ ಮುಂದೆ. ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೆಕೋರೇಷನು. ಇಲ್ಲಿ ನೋಡಿ ತ್ರಿಶೂಲ, ತ್ರಿಶೂಲ ಪಕ್ಕ ನಮ್ಮ ಗಣಪ ರಾರಾಜಿಸ್ತಾ ಇದ್ದಾನೆ. ಸೊ ನಾವಾಗಲೇ ಹೇಳ್ದಂಗೆ ಡೆಕೋರೇಷನ್ ಮಾಡಲಿಕ್ಕೆ ತುಂಬ ಪೇಷನ್ಸ್ ತುಂಬ ಮುಖ್ಯ ಆಗುತ್ತೆ ಮತ್ತು ಟೈಮ್ ಕೂಡ ತುಂಬ ಹಿಡಿಯುತ್ತೆ ಫ್ರೆಂಡ್ಸ್. ಸೊ ಎರಡನ್ನು ಬ್ಯಾಲೆನ್ಸ್ ಮಾಡಿ ಮಾಡೋದಿದೆಯಲ್ಲ, ಅವರಿಗೆ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ನಾವು ಇಲ್ಲಿಂದ ಈಗ ಗಣಪತಿಗೆ ನಮಸ್ಕಾರ ಮಾಡಿಬಿಟ್ಟು ನೋಡಿದ್ದು ವೀರಶೈವ ಕಲ್ಯಾಣ ಮಂಟಪದ ಗಣಪ. ಸೊ ನಾವು ಈಗ ಇಲ್ಲಿನ ನೋಡಿ ಗಣಪ ತ್ರಿಶೂಲ ಹೇಗೆ ಕಾಣ್ತಾನೆ ನೋಡಿ ನಮ್ಮ ಗಣಪ, ಸೂಪರ್. ಸೊ ಇಲ್ಲಿ ನಾವು ಗಣಪತಿಗೆ ನಮಸ್ಕಾರ ಮಾಡಿಬಿಟ್ಟು ಕಾಣಿಕೆ ಹಾಕಿಬಿಟ್ಟು ನಾವಿಲ್ಲಿಂದ ಹೊರಗಡೆ ಬರುವಾಗ ಅಲ್ಲಿ ಪ್ರಸಾದ ಇಟ್ಟಿದ್ರು, ಜಿಲೇಬಿ ಇಟ್ಟಿದ್ರು. ಪ್ರಸಾದ ತೊಗೊಳ್ಳಿ ನಾವು ಹಾಗೆ ಜಿಲೇಬಿ ತೊಗೊಂಡು ತಿನ್ಕೊಂಡು ನಮ್ಮ ಮುಂದಿನ ಗಣಪತಿ ನೋಡೋಕ್ಕೆ ಹೋಗಿದ್ದು ನಾವು ಅಶೋಕ ರಸ್ತೆಯ ಗಣಪತಿ, ಅಶೋಕ ಯುವಜನ ಸಂಘ ಅಶೋಕ ರಸ್ತೆಗೆ ಬಂದ್ವಿ. ಇಲ್ಲೂ ಕೂಡ ಗಣಪತಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನದ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಆಗ್ತಾ ಇದೆ. ಸೊ ಹಾಗಾಗಿ ಗಣಪತಿ ಇಡೋ ಮಂಟಪದಲ್ಲಿ ಟೆಂಪರರಿ ಸತ್ಯನಾರಾಯಣ ದೇವಸ್ಥಾನ ಶಿಫ್ಟ್ ಮಾಡಿರೋದ್ರಿಂದ ಹೊರಗಡೆ ಪೆಂಡಲ್ ಹಾಕಿ ಸ್ಟೇಜ್ ಮಾಡಿ ಗಣಪತಿನ ಇಟ್ಟಿದ್ದಾರೆ. ಇಲ್ಲೂ ಕೂಡ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತೆ. ಸೊ ಅನ್ನ ಸಂತರ್ಪಣೆ ಇರುತ್ತೆ, ಗಣಪತಿ ಬಿಡೋ ದಿನ ಗಣಹೋಮ ಕೂಡ ಇರುತ್ತೆ. ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಹೊರಗಡೆಗೆ. ಗಣಪತಿ ಪಕ್ಕ ಸ್ಟೇಜು, ಚೇರು, ಇದು ರೋಡ್ ಮೇಲೆ ಒಂದು ಬದಿಯಲ್ಲಿ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಹಾಕಿದ್ದಾರೆ. ಡೆಕೋರೇಷನ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಅಲ್ಲಿಂದ ನಾವು ನೆಕ್ಸ್ಟ್ ಬಂದಿದ್ದು ಅಲ್ಲೇ ಒಂದು ಮುಂದೆ 20 ಹೆಜ್ಜೆ ನಡೆದ್ರೆ ಹರಿಮಂದಿರದ ನಾಮದೇವ ಸಂಪಿ ಯುವಕ ಮಂಡಳಿಗೆ ಬಂದ್ವಿ. ಅಲ್ಲಿ ಕೂಡ ಪ್ರತಿ ವರ್ಷ ಗಣಪತಿ ಇಡ್ತಾರೆ. ಡೆಕೋರೇಷನ್ ಮಾತ್ರ ಸೂಪರಾಗಿ ಮಾಡ್ತಾರೆ ಇವರು. ಪ್ರತಿ ವರ್ಷ ಡಿಫ್ರೆಂಟ್ ಆಗಿರೋ ತಮ್ಮದೇ ಶೈಲಿಯಲ್ಲಿ ಡೆಕೋರೇಷನ್ ಮಾಡ್ತಾರೆ. ಲಾಸ್ಟ್ ಇಯರ್ ಸ್ಕ್ಯಾರಿ ಹೌಸ್ ಮಾಡಿದರು, ಸೂಪರಾಗಿತ್ತು. ಸೊ ನೋಡಿ ಎಂಟ್ರೆನ್ಸ್ ಹೀಗಿರುವಾಗ ಇನ್ನು ಒಳಗೆ ಹೇಗಿರುತ್ತೆ. ನಾವು ಒಳಗೆ ಹೋಗ್ತಾ ಹೋಗ್ತಾ ಕೂಡಲೇ ಫುಲ್ ಕತ್ಲಿತ್ತು. ಹಾಗೆ ಕತ್ಲಿದ್ರು ಏನಂತ ಹಾಗೆ ಮುಂದೆ ಸಾಗಿದ್ವಿ ನಾವು. ಮುಂದೆ ಸಾಗ್ತಾ ಸಾಗ್ತಾ ನಮಗೆ ಎಂಟ್ರೆನ್ಸಲ್ಲೇ ಜಟಾಯುದು ಒಂದು ಬ್ಯಾನರ್ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಹಾಗೆ ಮುಂದೆ ಹೋಗ್ತಾ ಹೋದರೆ ವಾವ್, ಅಲ್ಟಿಮೇಟ್ ಸೂಪರಾಗಿದೆ ಡೆಕೋರೇಷನ್ನು. ಏನಂತ ಗೊತ್ತಾಯ್ತಾ? ಎಸ್, ನಮ್ಮ ರಾಮ ಸೇತು. ಫಸ್ಟು ನನಗೆ ಇಲ್ಲಿ ಹೇಗೆ ಹೋಗಬೇಕು ಅಂತಲೇ ಗೊತ್ತಾಗಿಲ್ಲ. ಸುತ್ತ ಎಲ್ಲ ಇದೆ, ಡೆಕೋರೇಷನ್ ಸೂಪರಾಗಿದೆ, ಆದರೆ ನಮ್ಮ ಗಣಪನೇ ಕಾಣ್ತಾ ಇಲ್ವಲ್ಲ ಅಂತ ಅಂದ್ಕೊಂಡೆ. ಪಾಪ ಅಲ್ಲಿರೋರೊಬ್ಬರು ಹೇಳಿದ್ರಿಲ್ಲ, ನೀರಿನ ಮೇಲೆ ಮಣ್ಣಿನ ಮರಳೋ ಮಣ್ಣು ನಂಗೆ ಗೊತ್ತಿಲ್ಲ, ಒಟ್ಟೊಂದು ಅಕ್ಕಿ ಚೀಲೊಳಗೆ ಏನೋ ಹಾಕಿಟ್ಟಿದ್ದಾರೆ ಗಟ್ಟಿ, ಅದ್ರ ಮೇಲೆ ನಡ್ಕೊಂಡು ಹೋಗಬೇಕು ಅಂತ ಅಂದರು. ಸೊ ನಾನು ನಡ್ಕೊಂಡು ಹೋಗಿದೆ ಅದ್ರ ಮೇಲೆ. ನಾನು ಫಸ್ಟ್ ನರ್ವಸ್ ಅದೇ, ಯಾಕೆ ಅಂತಂದರೆ ಒಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ವೀಡಿಯೋ ಮಾಡ್ತಾ ಹೋಗುವಾಗ ಒಂದು ನಾ ಬಿದ್ದರೆ ಇಲ್ಲ ಮೊಬೈಲ್ ಬೀಳುತ್ತೇನೋ ಅಂತ ಹೇಳಿ ಹೆದರ್ಕೊಂಡು ಹೆದರ್ಕೊಂಡು ನಾನು ಮುಂದೆ ಹೋದೆ. ಬಟ್ ದೇವ್ರ ದಯೆಯಿಂದ ಏನೂ ಆಗಿಲ್ಲ, ಒಳ್ಳೆ ರೀತಿ ನಾನು ಮುಂದೆ ಹೋದೆ. ಮುಂದೆ ಹೋಗ್ತಾ ಹೋಗ್ತಾ ಮುಂದೆ ಹೋಗ್ತಾ ಹೋಗ್ತಾ ಗಣಪ ಎಲ್ಲಿ ಎಲ್ಲಿ ಅಂತ ಹುಡ್ಕೋ ತನಕ ಅರೆ ರೇ ಬಂದೇ ಬಿಟ್ಟ ನೋಡಿ ನಮ್ಮ ಬಣ ಗಣಪ, ಬಿಲ್ಲು ಬಾಣ ಹಿಡಿದಿರುವ ನಮ್ಮ ಗಣಪ. ಸೂಪರಾಗಿದೆ ಡೆಕೋರೇಷನು ನೋಡಿ. ಜೊತೆಗೆ ರಾವಣನೂ ಇದ್ದಾನಲ್ಲಿ. ಜೊತೆಗೆ ಸಣ್ಣ ಸಣ್ಣ ಬಂಡೆ ಕಲ್ಲುಗಳದ ಬೆಂಡಿಂದ ಚಿತ್ರ ಮಾಡಿದ್ದಾರೆ ನೋಡಿ ಗಣಪ. ಬಿಲ್ಲು ಬಾಣ ಹಿಡ್ಕೊಂಡು ನಿಂತಿರುವಂಥ ಗಣಪ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾ ಹೇಳ್ದಂಗೆ ಇವರು ವರ್ಷ ವರ್ಷ ತುಂಬ ಚೆನ್ನಾಗಿ ಪೇಷನ್ಸಿಂದ ಚಂದ ಡೆಕೋರೇಷನ್ ಮಾಡ್ತಾರೆ. 10 ತಲೆಯ ರಾವಣ. ಸೊ ನಾನು ಇನ್ನೂ ಸುಮಾರು ಗಣಪತಿ ವೀಡಿಯೋಸ್ ಮಾಡಲಿಲ್ಲ, ಏಕೆಂದರೆ ಗಂಟೆ 9 ಆಗಿತ್ತು, ಮಳೆ ಕೂಡ ಜೋರಾಗಿ ಬರ್ತಿರೋದ್ರಿಂದ ನಾನು ತುಂಬ ಕಡೆ ಹೋಗೋಕ್ಕಾಗಿಲ್ಲ. ಸೊ ಹಾಗಾಗಿ ನನ್ನ ಫ್ರೆಂಡ್ಸಿಗೆ ಹೇಳಿಬಿಟ್ಟು ಫೋಟೋ ಶೇರ್ ಮಾಡಿ ಅಂತ ಹೇಳಿದ್ದೆ. ಸೊ ನನಗೆಲ್ಲ ಫೋಟೋ ಶೇರ್ ಮಾಡಿದ್ದಾರೆ. ನಾನು ಸಾಗರದ ಸುತ್ತಮುತ್ತ ಇರೋ ಗಣಪನ ಫೋಟೋಸ್ನ ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಫೋಟೋಸ್ ನೋಡಿ ಎಂಜಾಯ್ ಮಾಡಿ.